ಅಲ್ಲಿ ನೀರ್ಲಿಂದ ಇಲ್ಲೇ ದೀಪ ಉರಿತದ. ಹುಲಿ ಹಾಲು ಹಾಕಿದ್ರೆ ಅವನು ಬದುಕ್ತಿದ್ದ. ಪೂರ್ವಜರು ಮೊದಲೇ ಡೈರೆಕ್ಟ್ ಬ್ಲಡ್ ಕೊಡ್ತಿದ್ರು. ಅರಸಿನ ಸಾಲಿಗ್ರಾಮದ ಮೂಲಕ ಇಚ್ಛಾಶಕ್ತಿ ಪೂರ್ಣ ಆಗ್ತದಿಲ್ಲ. ರಾಜ ಬಾಗ ಸವಾರ್ ಇದು ಬಿರುದು ಸಿಕ್ಕದ. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದವರು ಇವರು.
ಇವತ್ತು ನಾವು ಅದೇವಿ ಯಮನ ಊರಿನೊಳಗ. ಯಮನ ಊರು ಅಂತಂದ್ರ Yamanuru ಅಂತಂದ. ಈ ಒಂದು ಯಮನ ಊರಿಗೆ Yamanuru ಅಂತ ಹೆಸರು ಬರೋ ಕಾರಣ ಏನಂತಂದ್ರ, ಸುಮಾರು ಹದಿನಾಲ್ಕು ಬಾರಿ ಏನಾಗ್ತೈತಿ, ಯಮ ಈ ಒಂದು ಊರಿಗೆ ತನ್ನ ಪಾಶವನ್ನು ತಗೊಂಡ್ಬರ್ತಾನ. ಎದಕ್ಕ? ಆತ್ಮವನ್ನು ತಗೊಂಡು ಹೋಗಾಕಂತಂತಂದು. ಬಟ್ ಆತ್ಮವನ್ನು ತಗೊಂಡು ಹೋಗೋದಕ್ಕೆ ಬಂದಿರುವಂತ ಒಂದು ಯಮ ತನ್ನ ಕೈ ಒಳಗ ಆತ್ಮವನ್ನು ಪಡಿಲಾರ್ದನ ವಾಪಸ್ ತಿರುಗ್ತಾನ. ಹಂಗಾಗಿ ಈ ಒಂದು ಊರಿಗೆ Yamanuru ಅಂತಂದು ಹೆಸರು ಬರುತ್ತೆ. ಇಲ್ಲಿ ಚಾಂಗದೇವ ಮಹಾರಾಜರ ಅಂತಂದು ಒಂದು ಆಸ್ಥಾನ ಐತಿ. ಅದೇ ರೀತಿಯಾಗಿ ಈ ಒಂದು ಪ್ರದೇಶದೊಳಗ ಇರ್ತಕ್ಕಂತಹ ಬೆಣ್ಣಿಹಳ್ಳ ಅನ್ನುವಂಥ ಒಂದು ಪ್ರದೇಶದೊಳಗೆ ಯಾರಾದ್ರೂ ಸ್ನಾನ ಮಾಡಿದ್ರ ಅಂತಂದ್ರ ಅವರ ದೇಹದಲ್ಲಿ ಇರ್ತಾವಲ್ಲ ಚರ್ಮ ರೋಗಗಳು, ಆ ಚರ್ಮ ರೋಗಗಳು ಮಾಯ ಆಗ್ತಾವಂತ. ಮಾಯ ಅಂತಂದ್ರೆ ಪರಿಹಾರಗೊಳ್ತದಂತ. ಹಂಗಾಗಿ ಈ ಒಂದು ಪ್ರದೇಶವನ್ನು ತೋರ್ಸಕಂತ ಬಂದೀನಿ. ನೋಡೋಣ ಬರ್ರಿ ಯಾವ ರೀತಿಯಾಗಿ ಐತಿ ಅಂತಂದು. ಯಮನೂರಿಗೆ ಬಂದ್ರಿಪ್ಪ ಅಂತಂದ್ರ ಮೊದಲಿಗೆ ಏನಾಗ್ತೈತೆ ಅಂತಂದ್ರ ಈ ಒಂದು ಬೆಣ್ಣಿ ಹಳ್ಳಕ್ಕೆ ಬರ್ಬೇಕಾಕೈತಿ. ಬೆಣ್ಣಿ ಹಳ್ಳಕ್ಕೆ ಬಂದ ಇಲ್ಲಿ ಸ್ನಾನ ಮಾಡಿ ಜಳಕ ಮಾಡಿರ್ತಕ್ಕಂಥ ಅರ್ಬಿನ ಇಲ್ಲೇ ಬಿಟ್ಟು ಹೋಗ್ತಾರ. ಇಲ್ಲಿ ಹರಿಯಾಡತ್ತಲ್ಲ ನೀರ, ಈ ನೀರಿನೊಳಗನ ಏನೋ ಚರ್ಮ ರೋಗವನ್ನ ನಿವಾರಣೆ ಮಾಡುವಂತ ಒಂದು ಶಕ್ತಿ ಐತಿ ಅಂತಂದು ಹೇಳ್ತಾರ.
ನಮ್ದೆಲ್ಲ ರೋಗ ನಿವಾರಣೆ ಆಗುದು ಈ ನೀರ್ನ್ಯಾಗ ಎಲ್ಲ ಪರಿಹಾರ ಆಗುದು. Yamanurappa ಇಲ್ಲಿ ಕುಂತ ಗದ್ಗೆ ಮಾಡಿ ಆಶೀರ್ವಾದ ಮಾಡಿ ಹೋಗ್ಯಾರ. ಶ್ರೇಷ್ಠವಾದ ಜಾಗ ಅಂತಂದ್ರೆ ಇದು ಇಲ್ಲೇ ನಮ್ದು ಜಡ್ಡ ಗಿಡ್ಡ ಬ್ಯಾನಿ ಗೀನಿ ಎಲ್ಲ ಕಳ್ಕೊಂಡು ಹೋಗುದು ಈ ನೀರಾಗ ನಮ್ದು.
ಹ್ಮ್ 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 ಇದನ್ನ ಹೆಂಗ್ ಯೂಸ್ ಮಾಡೋದ್ರಿ? ಉಪ್ಪ ಮತ್ತೆ ಲಿಂಬೆ?
ಇದನ್ನ ಉಪ್ಪು ನಿಂಬಿಕಾಯಿ ಏನೈತಲ್ರಿ, ಮೈ ತುಂಬ ಬಕ್ಕಿ ಗುಳ್ಳಿ ಪಳ್ಳಿ ಕೆರಕಾಟ ಅಲರ್ಜಿ ಗಿಲರ್ಜಿ ಸ್ಕಿನ್ ಪ್ರಾಬ್ಲಮ್ ಇತ್ತಂದ್ರ ಸಬ್ಕಾರ ಹೆಂಗ್ ಹಚ್ತಿರಲ್ಲ ಮೈ ತುಂಬ ಹಂಗ ಹಚ್ಚಿ ಜಳಕ ಮಾಡ್ತಾರೆ.
ಹ್ಮ್
ಇದನ್ನ ಉಪ್ಪು ಏನೈತಲ್ಲ ನಮ್ದು ಏನೈತಲ್ಪ ಉಪ್ಪನ್ಯಾಗ ಎಲ್ಲ ಉದುರು ಹೋಗ್ಲಿ Yamanurappa, ನಿನ್ ನೀರಾಗ ಪರಿಹಾರ ಆಗ್ಲಿ ಅಂತ ಹೇಳಿ ಹಿಂಗ್ ಉಪ್ಪು ಜಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಹಚ್ಚಿ ಜಳಕ ಮಾಡ್ತಾರೆ. ಪವಾಡ ನಡಿತೈತಿ, ಜಾತ್ರೆನೂ ಆಕೈತಿ, ಉರುಸುನು ಆಕೈತಿ. ಒಂದ್ ತಿಂಗಳ ಕಂಟಿನ್ಯೂ ಮಹಾರಾಷ್ಟ್ರ, ದಿಲ್ಲಿ, ಬೊಂಬೈ, ಪೂನಾ ಎಲ್ಲಾ ಕಡೆ ಮಂದಿ ಬರ್ತಾರೆ.
ಉ ಹ್ಮ್
ಆ ನೀರ್ ತುಂಬ್ಕೊಂಡ್ ಹೋಗಾರ. ಈಗ ನೀರ್ ಬಂದಿದ್ದ ಹಳ್ಳಕ್ಕ ನೀರ್ ಬಂದಿದ್ದ ಮಳಿ ನೀರ್ ಬಂದೈತಿ.
ಹಾ ಹಾ
ಹನ್ನೆರಡು ತಿಂಗಳನು ಅದನ್ನ ಹಂಗ ಹರಿತೈತಿ. ಸೋಳ್ ನೀರ್ ಇರ್ತೈತಿ. ಉಪ್ಪು ಹೆಂಗ್ ಇರ್ತೈತಿ ಉಪ್ಪು ಹಂಗ ಉಪ್ಪನ್ನ ಹೆಂಗ ಇರ್ತೈತಿ.
ಹಾ ಹಾ
ಒಂದ್ ಕಿಲೋಮೀಟರ್ ಹಚ್ಚಿಗ ಸೀಮೆ ಇರ್ತೈತಿ, ಒಂದ್ ಕಿಲೋಮೀಟರ್ ಹಚ್ಚಿಗ ಸೀಮೆ ಇರ್ತೈತಿ. ಇಲ್ಲಿ ಒಂದ್ ಕಿಲೋಮೀಟರ್ ನಡಕ್ ಏನೈತಲ್ಲ ಬರೇ ಉಪ್ಪು ನೀರು, ಬಾಯಾಗ ಹಾಕೊಳಕ್ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನೈತಲ್ರಿ, ಕಣ್ಣಿಗಿನ್ನ ಬ್ಯಾನಿಗಿನ್ನಿ ಇದ್ದ ಇತ್ತು ಅಂದ್ರ ನಮ್ದ ಜಳಕ ಮಾಡಿ ನನ್ ಕಣ್ಣು ನೋವು ಆತಂದ್ರ ನನ್ ಕಣ್ಣು ಬರೋಬ್ಬರಿ ಆತಂದ್ರ ನಿನ್ ಕಣ್ಣು ಕೊಡಿಸ್ತೀನಿ Yamanurappa ಅಂತೇಳಿ ಅಲ್ಲೇ ಕಣ್ಣು ಕೊಡಿಸಿ ಸಕ್ರೆ ಒದರ್ಸ್ಕೊಂಡ್ ಹೋಗ್ತಾರ ದರ್ಗಾನ್ಯಾಗ.
ಹ್ಮ್ ಹ್ಮ್ ನಿಮ್ ಕಡೆ ತೊಗೊಂಡ್ ಹೋಗ್ತಾರನ್ರಿ? ಇಲ್ಲಿಂದ ತಗೊಂಡ್ ಅಲ್ಲಿ ಹೋಗ್ಬೇಕು.
ಇಲ್ಲೇ ತಗೊಂಡ ಬೇಡ್ಕೊಂಡ ನೀರಾಗ ಹಾಕ್ಬೇಕ್ರಿ ಎಡಗಲೆ.
ಹಾ ಹಾ.
ನಂದ ಕಡಿಮೆ ಆಗಿದ ಮ್ಯಾಗ ನೀನ್ ಕೊಡಸಿ ನಾ ಹೋಗ್ತೀನಿ, ಇದನ್ನ ಇದು ಒಗ್ಯಾಕ ಹೋಗ್ತೀನಿ ಇಲ್ಲಿ ಅಂತೇಳಿ ಬೇಡ್ಕೊಂಡ ಎಡಗಲೆ ಮೂರ್ ಸತಿ ನಿವಾರಿಸಿ ಇದನ್ನ ಹಾಕ್ತಾರ್ರಿ.
ಹ್ಮ್ ಏನೇನ್ ಇರ್ತಾವ್ರಿ ಅದ್ರಾಗ?
ಎಲ್ಲಾ ಐಟಮ್ಸ್ ಐತ್ರಿ. ಪಾದ, ಹಸ್ತ, ಮೊಣಕಾಲು ನೋವು, ಮೊಣಕೈ ನೋವು, ನಾಲ್ಗಿ, ಗಂಟ, ಕಿವಿ, ಕಣ್ಣು ಗಿಣ್ಣು ಎಲ್ಲ ಅದಾವ. ಕುದ್ರಿ ಗಿದ್ರಿ ಎಲ್ಲ ಅದಾವ.
ಹ್ಮ್ ಕುದ್ರಿ ಅಂದ್ರೆ ಏನ್ರಿ ಅದು? ಎದಕ್ಕೆ ಉಪಯೋಗ ಆಕೈತಿ ಕುದ್ರಿ?
ಅದ ರಾಜಬಕ್ಷರ ಕುದ್ರಿ ಇದು ಇಲ್ಲ ಐತ್ ನೋಡ್ರಿ.
ಹ್ಮ್ ಹ್ಮ್.
ಇವು ಕೈಯಾಗ ಹಾಕೊಂತಾರ್ರಿ.
ಹಾ ರೀ.
ಕೈಯಾಗ ಮೈ ಕೈ ನೋವಾದ್ರ, ಸುಸ್ತಾದ್ರ, ವಜ್ಜಾದ್ರ ನಮ್ದೆಲ್ಲಾ ಕಡಿಮೆ ಆಗಿದ ಮ್ಯಾಗ ತೆಗದ ನಮ್ದೆಲ್ಲಾ ಕಡಿಮೆ ಆಗಿದ ಮ್ಯಾಗ ಎಲ್ಲಾರ ನೀರಾಗ ಬೇಡಿ ಅಂತಾರ ಇದಕ್ಕ.
ಹ್ಮ್.
Yamanurappa ಅಜ್ಜಂದ ಹರಕಿ ಬೇಡಿ ಅಂತಾರ.
ಹಾ ರೀ.
ಇಂಥ ಕುದ್ರಿ ಐತ್ ನೋಡ್ರಿ. ಈ ಕುದ್ರಿ ಈ ಕುದ್ರಿ ನಮ್ದೆಲ್ಲಾ ಪರಿಹಾರ ಆಗಿದ ಮ್ಯಾಗ ಕುದ್ರಿ ಹಂಗ Yamanurappa ನಮ್ಗ ಅಜ್ಜ ಮಾಡಿದ ಮ್ಯಾಗ ಅವಾಗ ಈ ಕುದ್ರಿ ಅಲ್ಲಿ ಕೊಡಿಸಿ ಸಕ್ರಿ ಓದಿಸ್ಕೊಂಡ್ ಹೋಗ್ತಾರ್ರಿ ಮನಿಗೆ.
ಹ್ಮ್ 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 ನಾನು ಕೂಡ ನೀರು ಸ್ಪರ್ಶ ಮಾಡ್ತೇನೆ ಈಗ. ಈ ಬೆಣ್ಣಿ ಹಳ್ಳದೊಳಗ ಸ್ನಾನ ಮಾಡಿ ಆಗಿಂದ ಮ್ಯಾಗ ಏನ್ ಮಾಡ್ತಾರಪ್ಪ ಅಂತಂದ್ರ ಅಲ್ಲಿ ದರ್ಗಾ ಅಂತಂದ್ರ ಗುಡಿಗೆ ಹೋಗ್ತಾರ. ಯೋಗದೊಳಗ ಏಳು ಚಕ್ರಗಳಿರ್ತಾವು ಅಂತಂತ ಅಂತಿರ್ತಾರ. ಆ ಒಂದು ಏಳು ಚಕ್ರಗಳನ್ನೆಲ್ಲ ಜಾಗೃತ ಮಾಡ್ಕೊಂಡ್ ಕೆಲಸ ಜ್ಞಾನಕ್ಕಾಗಿ ಕುಂದಿರ್ತಿದ್ರು ಅಂತ ಇವ್ರು. ಆ ಒಂದು ಸಂದರ್ಭದೊಳಗ ಯಮ ಬಂದು ಆ ಒಂದು ಪಾಶವನ್ನ ಅವರ ಕೊಳ್ಳಿಗೆ ಹಾಕಿದ್ರ ಆ ಪಾಶ ಏನೋ ಕಿತ್ತು ಬಂದ್ಬಿಡ್ತಿತ್ತಂತ. ಹಂಗಾಗಿ ಯಮನೂರ್ ಅಜ್ಜಾರನ್ನ ಹದಿನಾಲ್ಕು ನೂರು ವರ್ಷಗಳವರೆಗೂ ಸಹ ಅವ್ರ ಯಮ ಕರ್ಕೊಂಡು ಹೋಗಕ್ ಆಗ್ಲಿಲ್ಲ ಅಂತಂದು ಹೇಳ್ತಾರು. ನೋಡೋಣ ಬರ್ರಿ, Yamanuru ನಾ ಒಂದು ಬೆಣ್ಣೆ ಹಳ್ಳವನ್ನ ನಿಮಗ್ ತೋರಿಸಿದೆ ನಾನೀಗ. ಅದೇ ರೀತಿಯಾಗಿ ಈಗ ಯಮನೂರ್ ಅಜ್ಜಾರ್ ಒಂದು ಗುಡಿಗೆ ಹೊಂಟೇವಿ. ಆ ಒಂದು ಪ್ರದೇಶದ ಮಹತ್ವತೆಯನ್ನ ತಿಳ್ಕೊಳ್ಳೋಣ ಅಂತ. ಇದುವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ. ಅದೇ ರೀತಿಯಾಗಿ ನಿಮ್ಗೆ ಯಾರಾದರೂ ಚರ್ಮ ರೋಗದಿಂದ ಪೀಡಿತದವರಿಗೆ ಈ ಒಂದು ವಿಡಿಯೋನ ನೀವು ಶೇರ್ ಮಾಡ್ಬೋದು. ಯಾಕಂತಂದ್ರೆ ಈ ಒಂದು ಪ್ರದೇಶದೊಳಗೆ ಬಂದ ಅಲ್ಲಿರ್ತಕ್ಕಂಥ ಒಂದು ಬೆಣ್ಣಿ ಹಳ್ಳ ಅನ್ನುವಂಥ ಒಂದು ಪ್ರದೇಶದೊಳಗೆ ಏನಾದರೂ ಸ್ನಾನ ಮಾಡಿದ್ರೆ ಆ ಒಂದು ನೀರಿನಿಂದ ಚಾಂಗದೇವರ ಒಂದು ಕೃಪೆಯಿಂದ ಆ ಒಂದು ತಮಗಿರ್ತಕ್ಕಂಥ ಚರ್ಮ ರೋಗ ಮಾಯ ಆಗ್ತೈತೆ ಅಂತ ಹೇಳ್ಬೋದು. ಹಂಗಾಗಿ ನೋಡೋಣ ಬರ್ರಿ ಚಾಂಗದೇವರ ಒಂದು ಆಸ್ಥಾನ ಯಾವ ರೀತಿಯಾಗೈತಿ, ಹೆಂಗೈತಿ, ಏನೆಲ್ಲ ಅಲ್ಲಿ ವಿಶೇಷತೆ ಐತಿ, ಆ ಒಂದು ಆಸ್ಥಾನದ ವಿಶೇಷತೆಗಳೆಲ್ಲ ಕೇಳಿ ತಿಳ್ಕೊಳ್ಳೋಣ ಅಂತ ಬರ್ರಿ ಹೋಗೋಣ ಅಂತ.
ನಗರ ಜಿಲ್ಲಾದ ಪುಣತಾಂಬೆ ಅಂತೇಳಿ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದವರು ಇವರು. ಆಮ್ಯಾಗ ಹದಿನಾಲ್ಕುನೂರು ವರ್ಷ ಬಾಳಿದ್ರು ಅವರು. ಯಮನ್ ಸತ್ಯಕ್ಕೆ ಅವರು ಗೆದ್ದಿದ್ರು. ಆಮ್ಯಾಗ ಇವೆಲ್ಲ ಕ್ರೂರ ಪ್ರಾಣಿ ಅಂದ್ರೆ ಯೋಗ ಶಕ್ತಿ ಇದ್ದರಿಂದ ಕ್ರೂರ ಪ್ರಾಣಿಗಿನಿ ಎಲ್ಲ ವಶ ಆಗಿಬಿಟ್ಟಿದ್ದು ಅವ್ರಿಗೆ. ಇವನ್ ಯಮನ್ ಸತ್ಯಕ್ಕೆ ಅವ್ರು ಡಿಫೀಟ್ ಮಾಡಿಬಿಟ್ಟಿದ್ರು. ಹಿಂಗಾಗಿ ಮತ್ತು ಇದು ಮಾರ್ಕಂಡೆ ಋಷಿ ತಪಶ್ಚರ್ಯ ಮಾಡಿದ ಜಾಗ.
ಜ್ಞಾನೋದಯ ಆದ್ಮ್ಯಾಗ ಅವ್ರು ಹೇಳಿದ್ರು ಚಾಂಗದೇವ್ ಮಹಾರಾಜರಿಗೆ, ಇಲ್ಲಿ ಹೋಗು, ಇದು ಯೋಗ್ಯ ಸ್ಥಳ ಅದ, ಇಲ್ಲಿ ತಪಶ್ಚರ್ಯ ಮಾಡ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಇಲ್ಲಿ ಬಂದು ತಪಶ್ಚರ್ಯ ಮಾಡಿದ ಜಾಗ ಇದು.
ಹ್ಮ್
ಆಮ್ಯಾಗ ಇಲ್ಲಿ ಉಗ್ರ ನರಸಿಂಹ ಸಾಲಿಗ್ರಾಮದ, ಅದಕ್ಕೆ ನಮ್ಮ ಪೂರ್ವಜರು ಮೊದ್ಲೇ ಡೈರೆಕ್ಟ್ ಬ್ಲಡ್ ಕೊಡ್ತಿದ್ರು. ಈಗ ಅದು ಮುಂದೆ ಕಂಟಿನ್ಯೂಸ್ ಆಗಲ್ಲ.
ಹಂಗ ನಿಮ್ಮ ಮನೆ ತರದವ್ರು ಕೊಡ್ತಿದ್ರು ಬ್ಲಡ್ ಅದಕ್ಕೆ.
ಓ, ನಮ್ಮ ಪೂರ್ವಜರು ಕೊಡ್ತಿದ್ರು.
ಶಾಲಿಗ್ರಾಮ ಅಂತಂದ್ರ ಅದು ವಿಷ್ಣುವಿನ ಒಂದು ಪ್ರತಿರೂಪ ಅಂತಾರು.
ಯಾ ಉಗ್ರ ನರಸಿಂಹ, ಹಾ ಹಾ ಇದು ಕೊಡ್ಬೇಕು.
ಸಾಲಿಗ್ರಾಮನಾಗ ಮೂರಾಕ್ ಟೈಪ್ ಅದಾವ್ರಿ.
ಹಾ
ಅದು ಉಗ್ರ ಐತ್ರಿ, ಅದ ಉಗ್ರ ನರಸಿ ಸಾಲಿಗ್ರಾಮ.
ಉಗ್ರ ಶಾಲಿಗ್ರಾಮ.
ಹಾ ಅದು ಇಚ್ಛಾಶಕ್ತಿ.
ಅದಕ್ಕೆ ಬ್ಲಡ್ ಕೊಡ್ಬೇಕ್ರಿ. ನಮ್ಮ ಪೂರ್ವಜರು ಮೊದ್ಲ ಎಲ್ಲ ಕೊಡಿದ್ರೆ ಈಗ ಮ- ಮುಂದೆ ಯಾರು ಕೊಡುದಿಲ್ಲ.
ಹಾ ಹಾ
ಈಗ ನಾವ ಎಲ್ಲಿ ಕೊಡಂಗಿಲ್ರಿ.
ಹಾ
ಹಾ ರೀ.
ಒಟ್ಟ ಹತ್ತು ದಿನ ಎಲ್ಲಿ ಕೊಡ್ತೀವಿ, ಕೊಡಂಗಿಲ್ಲ ಅಂತ ಅವ್ರು ಗದ್ದಿಗಳು ಸ್ಥಾಪನೆ ಮಾಡಿದ್ರು.
ಆಗದಲ್ಲ ಮುಂದೆ ಹಿಂಗ ಸ್ಥಾಪನೆ ಮಾಡಿದ್ರು.
ಹಾ ಹಾ.
ಆಮ್ಯಾಗ ಅವಾಗ ಮುಸ್ಲಿಮ್ಸ್ ಜನ ಮೊದ್ಲೇ ಮುಸ್ಲಿಮ್ರಿಗೆ ನಿಂತಾಗ ಅಟ್ಯಾಕ್ ಮಾಡಿದ್ರು ಕೆಲವೊಂದು.
ಹ್ಮ್
ಆಮ್ಯಾಗ ಅವು ಇಲ್ಲಿ ನಡೀಲಿಲ್ಲ, ಇವು ತಪಸ್ವಿ ಇದ್ವಲ್ಲ ಇವ್ರಿಗೆ. ಆಮ್ಯಾಗ ಅವರು ಶಾಪ ಗೀಪ ಹಿಂಗ್ ಕೊಟ್ಟು ಮತ್ತ ಅವ್ರ ಸೈನ್ಯದ ಕಣ್ಣು ಹೋದು ಹಿಂಗೇನೇನೋ ಇದು.
ಹ್ಮ್.
ಆಮ್ಯಾಗ ಅವ್ರು ಶರಣ ಬಂದ್ರು, ಹಿಂಗೆ ಹಿಂಗೆ ನಮ್ ತಪ್ಪಾತು. ಮತ್ತ ಅವ್ರಿಗೆ ಹಾ ನಡಿ ಪಂಜ ಅಂತೇವಲ್ಲ, ಹಾ ಹಮ್ ತುಮ್ ಭಾಯಿ ಭಾಯಿ ಅಂತೇಳಿ.
ಹಾ ರೀ. ಹಾ.
ಅದಕ್ಕೆ ಮುಸ್ಲಿಂ ಜನರು ಇಲ್ಲಿ ಬರ್ತಾರೆ. ಆದ್ರೆ ಆಕ್ಚುಲಿ ಇದು ಹಿಂದೂ ದೇವಾಲಯ.
ಹಿಂದೂ ದೇವಾಲಯ.
ದೇವಸ್ಥಾನ ರೀ ಅದು.
ಸಿಗ್ನಲ್ಸ್ ಅದ, ಹಾ ಹಿಂದೂ ಸಿಗ್ನಲ್ಸ್ ಅದಾವ.
ಹ್ಮ್ ಹ್ಮ್. ಹೌದ್ರಿ.
ಸಮಯದ ತುಳಸಿ ವೃಂದಾವನ, ಬ್ರಹ್ಮದೇವರು, ಗಂಟಿ, these are all Hindu ಇವು ಸಿಗ್ನಲ್ಸ್.
ಹ್ಮ್. ಹೌದ್ರಿ.
ಹಿಂಗ ಹಿಂದೂ ದೇವಾಲಯ.
ಹ್ಮ್ ಹ್ಮ್. ಹಿಂದೂ ದೇವಾಲಯ ಇದು ಪ್ರಮುಖವಾಗಿ ನೋಡೋದಾದ್ರ.
ಹಾ ಎಕ್ಸಾಕ್ಟ್ಲಿ.
ಈ ಇರೋದು ಹಿಂದೂ
ಹ್ಮ್
ಆದ
ದೇವಸ್ಥಾನ. ಮುಸ್ಲಿಂ ದೇವರು ಬರೋದಕ್ಕೂ ದರ್ಗಾ, ಒಂದ್ ಒಂದಿಷ್ಟು ಮಂದಿ ದರ್ಗಾ ಅಂತಾರ, ಒಂದಿಷ್ಟು ಮಂದಿ ದೇವಸ್ಥಾನ ಅಂತಾರ.
ಹಿಂಗ ಅದು ಇದಕ್ಕ ಅವ್ರು ಹಂಗ ಹಿಂಗ್ ತೋತಾರ. ಆಮ್ಯಾಗ ಅವ್ರಿಗೆ ರಾಜಾ ಬಾಗ ಸವಾರ್ ಇದು ಬಿರುದು ಸಿಕ್ಕದ.
ಹ್ಮ್. ಯಾರು ಕೊಟ್ರ?
ಅವಾಗ ಮುಸ್ಲಿಂ ಕಿಂಗ್ ಡೈನೆಸ್ಟಿ ಇತ್ತಲ್ಲ ಅವಾಗ, ಅವ್ರು ದಿಲ್ಲಿಯಲ್ಲಿ ಒಂದು ಘಟನೆ
ಹಾ ರೀ.
ಆದಿಲ್ ಶಾ ದರ್ಬಾರ್ ಇತ್ತಲ್ರಿ, ಬಿಜಾಪುರ
ಆಯ್ತು. ಹಾ
ಹಾ ರೀ.
ಆದಿಲ್ ಶಾ. ಅಲ್ಲಿ ಇಲ್ಲಿ ಅವ್ರು ಅಟ್ಯಾಕ್ ಮಾಡಿದ್ರು ಮಂದಿ ಬಂದು.
ಹಾ ಆಮ್ಯಾಗ ದಿಲ್ಲಿಯಲ್ಲಿ ಅವ್ರ ಮಗಗ ಎಕ್ದಮ್ ಲಾಸ್ಟ್ ಕೇಸ್ ಇತ್ತಲ್ಲ, ಹೋಗುದು ಇನ್ನೊಂದ್ ಎರಡು ಮಿನಿಟ್ಗೆ ಹಿಂಗ ಹತ್ತು ಮಿನಿಟ್ಗೆ ಅದು ಲಾಸ್ಟ್ ಕಂಡೀಷನ್ ಆಗಿತ್ತದು.
ಹ್ಮ್ ಹ್ಮ್ ಹ್ಮ್.
ಅವಾಗ ಅದು ಹುಲಿ ಹಾಲು ಹಾಕಿದ್ರೆ ಅವನು ಬದುಕ್ತಿದ್ದ ಆ ಕೂಸು. ಆಮ್ಯಾಗ ಅವ್ರ ಹಾ ಮಗಗ.
ಆದಿಲ್ ಶಾಹಿ ಅಂತಂದ್ರ ರಾಜ ರೀ.
ಹ್ಮ್.
ಹಾ ಆದ್ರ ಅದು ಹುಲಿ ಹಾಲು ಸಿಗುವುದಂದ್ರೆ ಕಠಿಣ ಅಲ್ಲ.
ಹ್ಮ್ ಹ್ಮ್
ಆಮಾಗ ನೋಡುನು, ಆಮಾಗ ಎಲ್ಲಾ ಸೈನಿಕರಿಗೆ ಅವ ಬಿಟ್ಟ. ಆಮಾಗ ಅವಾಗ ಇವರು ಪಂಡ್ರಪುರದಿಂದ ಆಳಂದಿಗೆ ಹೊಂಟಿದ್ರು. ಪಂಡ್ರಪುರದಿಂದ ಆಳಂದಿಗೆ ಹೊಂಟಾಗ ಅವಾಗ ಅಲ್ಲಿ ಸೈನಿಕರು ನೋಡಿ, ಹಾ ಇಲ್ಲೊಬ್ರು ಯಾರೋ ಮಹಾರಾಜರು ಹುಲಿ ಮ್ಯಾಗ ಹತ್ತಿ ಬರಾಕತ್ತಾರ.
ಹ್ಮ್ ಹ್ಮ್.
ಆಮಾಗ ಅವ್ರು ಆದಿಲ್ ಶಾ ಖುಷಾಲ. ಆಮಾಗ ಅವ್ರು ಕರ್ಕೊಂಬರ್ಲಿ ಅವರೆಲ್ಲ ಅವ್ರಿಗೆ ಆಭರಣದ ವಿದ್ಯೆ ಒಂದು ಬೇಂಡ್ ಬಾಜ ಅದ್ರ ಇದ್ರಲಿಂದ ಅವ್ರನ್ನ ಕರ್ಕೊಂಡು ಹೋದ್ರು.
ಹಾ. ಕರ್ಕೊಂಡೋದ್ರು.
ಕರ್ಕೊಂಡು ಹೋಗಿ ಇಲ್ಲಿ ನೋಡಿದ್ರು ಅವ್ರು ಹಿಂಗಿಂದ ಅವ್ರಿಗೆ ಶಕ್ತಿನೇ ಇತ್ತದು ಯಮನ್ ಇದು ಪುನರ್ಜೀವನ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಕೈ ಆಡಿಸಿದ್ರು ಫಟಕ್ಕನೆ ಎದ್ದು ಕುಂತ. ಅವ್ರಿಗೆ ಅದನ್ನ ಇದನ್ನು ಕೊಟ್ರು ಅವರು.
ಬಿರುದು ಕೊಟ್ಟು.
ಈ ವಾಸ್ ಕಿಂಗ್ ಯೋಗದಾಗ.
ಹ್ಮ್. ರಾಜಬಾಗ್ ಸಾಗರ.
ಹಾ ಅದಕ್ಕೆ ರಾಜ ಅಂತ ಹಿಂಗ ಬಾಗ್ ಅಂದ್ರೆ ಹುಲಿ, ಸವಾರ್ ಅಂದ್ರೆ ಅದನ್ನ ಸವಾರ್ ಮಾಡಿದ್ರು.
ಹ್ಮ್.
ಅದಕ್ಕೆ ರಾಜ ಬಾಗ ಸವಾರ್ ಅಂತೇಳಿ ಅವ್ರಿಗೆ ಹಿಂದಿಯಲ್ಲಿ ಅದು ಬಿರುದದ.
ಹಾ.
ಅದಕ್ಕೆ ಏನಾಗತ್ತೆ ಇಲ್ಲಿ ಹಳ್ಳಿವಾಡ ಭಾಷೆದಾಗ ರಾಜ ಬಕ್ಷಾರ್ ಬಕ್ಷಾರ್ ಅಂತ ಹೇಳಿ ಹಿಂಗತ್ತೆ. ಆಕ್ಚುಲಿ ಇನ್ನ ಇದ್ರ ವರ್ಡ್ಸ್ ಅಂದ್ರೆ ರಾಜ ಬಾಗ ಸವಾರ್. ರಂಗ ಪಂಚಮಿಗೆ ಇಲ್ಲೇ ದೊಡ್ಡ ಉರುಸ ಆಗ್ತದ, ಐದ್ ದಿವಸ. ಆಕ್ಚುಲಿ ಕಾರ್ಯಕ್ರಮ ಐದ್ ದಿವಸ. ಅವಾಗೆಲ್ಲಾ ಪ್ರಕಾರದ ನೈವೇದ್ಯ ನಡೀತದೆ, ಸಿಹಿನು ಶಾಕಾಹಾರಿ ಎಲ್ಲ.
ಅಂದ್ರೆ ಇದು ಶಾಂತಿ ರೊಟ್ಟಿ ಅನ್ನ ಪ್ರಸಾದ ಮಾಡ್ತಾರೆ ಒಂದ್ ದಿವಸ ಇಡೀ ಎಲ್ಲ ಇಲ್ಲಿ ಹಂಚುತ್ತಾರೆ.
ಹ್ಮ್.
ನಾವೆಲ್ಲ ಪೂಜಾರಿ ಮನೆಯವರೇ ಮಾಡ್ತೇವೆ ನಾವು.
ನಿಮ್ಮ ಮನೆಯವ್ರ ಮಾಡ್ತಿರಲ್ಲ?
ಓ ಎಲ್ಲ ಪೂಜಾರಿ ಅಂತಂದ್ರೆ
ಎಲ್ಲ ಖರ್ಚು ಎಲ್ಲ
ಹಾ ಹಾ.
ಎಲ್ಲಾರು ಮೂರ್ನೂರು ರೊಟ್ಟಿ ಮುನ್ನೂರು ರೊಟ್ಟಿ ಪ್ರತಿಯೊಬ್ಬರು ಕೊಡ್ತಾರೆ. ಶಾವಿಗೆ ಅದು ಇದು. ಆಮ್ಯಾಗ ಒಂದ್ ದಿವ್ಸ ಮಾದ್ಲಿ ಮಾಡ್ತಾರೆ, ಗಂಧ ಅಂತ ಇರ್ತದೆ.
ಹ್ಮ್.
ಆ ದಿವಸ ಈ ಇಲ್ಲಿ ಬೆನ್ನಿಯಾಳು ಅಂತಿದೆಯಲ್ಲ, ಅಲ್ಲಿ ಹೋಗಿ ದೇವ್ರು ತಗೊಂಡು ಹೋಗಿ ಅಭಿಷೇಕ ಮಾಡ್ಕೊಂಡು ಆಮ್ಯಾಗ ಗಂಧಾಭಿಷೇಕ ಇಲ್ಲಿ ಆಗ್ತದೆ. ಅದು ಅದು ಗಂಧ ಅಂತಾರೆ. ಆಮ್ಯಾಗ ಒಂದ್ ದಿವ್ಸ ಉರುಸ್ ಅಂತ ಮಾಡ್ತಾರೆ.
ಹ್ಮ್ ಹ್ಮ್.
ಆ ದಿವಸ ಇದನ್ನ ಬಕ್ರ ಕಟ್ ಹಿಂಗ್ ಮಾಡ್ತಾರೆ ಅದು.
ಹ್ಮ್.
ಆಮ್ಯಾಗ ಗಂಧದ ದಿವಸ ಆ ಬೆನ್ನಿ ಹಳದ ನೀರಿಂದ ಏನು ಹೋಗ್ತೇವಲ್ಲ ನಾವು ಹಳ್ಳ, ಆ ದಿವಸ ಅಲ್ಲಿ ನೀರ್ಲಿಂದ ಇಲ್ಲೇ ದೀಪ ಉರಿತದ.
ದೀಪ ಉರಿತೈತ್ರಿ
ಹಾ ಹಾ ಫುಲ್
ಹಾ, ನೀರಿಲ್ಲ ಒಂದಿನ.
ಒಂದಿನ ಫುಲ್ ನೀರಿಂದ ದೀಪ ಉರಿತೈತಿ.
ಹಾ ನೀರ್ಲಿಂದ ಇರ್ತದ ಅದು.
ಹಾ, ಈ ಸಾಯಿಬಾಬಾರ್ದು ಕೇಳಿದ್ವಿ ನಾವು ಈ ಥರ, ಅದೇ ರೀತಿನೂ ಇವ್ರದ್ದು.
ಹಾ ಇದರ್ಲಿಂದ ಇಲ್ಲಿ ಒಂದು ಅದಾವು ಮಹಾ ಈಗ ಮಕ್ಕಳಾಗೋದಿಲ್ಲ ಅಂತ ಅದ್ರ ಭಕ್ತಿ ಮ್ಯಾಗದೆಲ್ಲ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಂದ್ರೆ ನರಸಿಂಹ ಸಾಲಿಗ್ರಾಮ ಇದ್ದ ಮೂಲಕ ಇಚ್ಛಾಶಕ್ತಿ ಪೂರ್ಣ ಆಗ್ತದೆ ಇಲ್ಲಿ. ನರಸಿಂಹ ಸಾಲಿಗ್ರಾಮ ಇದೆ ಅಲ್ಲ, ಅದಕ್ಕೆ.
ಹಾ ರೀ.
ಆದ್ರೆ it is depend on your ಭಕ್ತಿ ಶ್ರದ್ಧೆ ಹೆಂಗಿರ್ತಲ್ಲ ಇದ್ರ ಮ್ಯಾಗ. ನಮ್ದು ಸಾತಾರ ಜಿಲ್ಲಾ ಕೋರೆಗಾಂವ್ ಬರ್ಗೆ ಅವ್ರು ಕೂಡ ಬಂದವರು, changdev maharaj ಕೂಡ.
ಮಹಾರಾಷ್ಟ್ರದವ್ರಿ. ಹ್ಮ್.
ಇಲ್ಲಿ ಅದು ಪರೀಕ್ಷೆ ಆಯ್ತು, ಖರೆ ಭಕ್ತರೆಷ್ಟು, ಖರೆ ಭಕ್ತರು ಯಾರು, ಅವ್ರು ಕೂಡ ಸಾವಿರಾರು ಭಕ್ತರು ಅವರು. ಈಗ ಹೆಂಗ ಸಂತರು ಇರ್ತಾರಲ್ಲ ಹಿಂಗ, ಅದ ಖರೆ ಯಾರಪ್ಪ ಅಂತ ಇಲ್ಲಿ ಟೆಸ್ಟ್ ಆತದು ಅದೊಂದು ಇಲ್ಲಿ.
ಹ್ಮ್. ಹಾ ಹಾ ಹಾ. ಹಾ ರೀ.
ಅದ್ರಾಗ ಇವ್ರೊಬ್ರು ಹೊಂಟ್ರು ಚಿತ್ರೋಜರಾವ್ ಬರ್ಗೆ, ಬಾಕಿಯವರೆಲ್ಲಾರು ಹಿಂಗ ಓಡಂಟ್ರು ಹೊಳ್ಳಿ ಹಿಂಗೆ.
ಬಿಟ್ರ. ಹ್ಮ್. ಹ್ಮ್.
ಆಮ್ಯಾಗ ಅವ್ರು ಹೇಳಿದ್ರು, ನೀ ಇಲ್ಲೇ ಇರು, ಇದು ಇಲ್ಲಿ ಸ್ಥಾನದ ಸೂರ್ಯಚಂದ್ರ ಇರುಮಠ ನಿಮ್ಮ ವಂಶಕ್ಕ ಏನ್ ಕಡಿಮೆ ಆಗೋದಿಲ್ಲ ಅಂತೇಳಿ ಆಶೀರ್ವಾದ ಕೊಟ್ಟು ಅವ್ರು ಮತ್ ಮುಂದೆ ಅವ್ರ ದೇಶ ಪರ್ಯಟನೆ ಮಾಡ್ಕೋತ ಹೋಗ್ತಿದ್ರು.
ಹಾ. ಹಾ ಹಾ.
ಅದಕ್ಕೆ ನಮ್ಮ ಬರ್ಗೆ ವಂಶ ಇಲ್ಲಿ ಚಿತ್ರೋಜರಾವ್ ಬರ್ಗೆ, ಯಮುನಾಬಾಯಿ ಬರ್ಗೆ.
ಇಲ್ಲೇ ಐತ್ರಿ. ಗುರುವಾರ ಮತ್ತು ಅಮಾವಾಸ್ಯೆ ದಿನ ಜಾಸ್ತಿ ಬರ್ತಾರನ್ರಿ ಇಲ್ಲಿ?
ಅಮಾವಾಸ್ಯೆದನು ಬರ್ತಾರೆ ಭರ್ಪೂರ್. ಆಕ್ಚುಲಿ ಅವ್ರದ್ದು ವಾರ ಗುರುವಾರ, ಇನ್ನು ಅಮಾವಾಸ್ಯೆನೂ ನಡ್ಕೊಂತಾರೆ. ಹಿಂಗ ದಿವಸ ಎರಡೊತ್ತು ಪೂಜೆ ಆಗ್ತದೆ.
ಪ್ರಮುಖವಾಗಿ ಗುರುವಾರ. ಎರಡು ಹೊತ್ತಾಗುತ್ತೆ ರೀ.
ಹ್ಮ್ ಮುಂಜಾನೆ ಎಂಟು, ಪೌಣೆ ಎಂಟರ ಒಳಗೆ, ಏಳುವರೆ ಎಂಟರ ಒಳಗೆ, ಎಂಟರ ಒಳಗೆ, ಆಮೇಲೆ ಸಂಜೆ ಮುಂದೆ ಎಂಟರ ಒಳಗೆ ಎಲ್ಲ ಅದು ಆರತಿ ಗೀರ್ತಿ ಹಿಂದೂ ಸಂಪ್ರದಾಯ ಪ್ರಮಾಣ ಎಲ್ಲ ಆಗ್ತದೆ ಇಲ್ಲಿ.
ಟೈಮ್ ರೀ? ಹಾ ಹಾ. ಹ್ಮ್. ಹಿಂದೂ.
ನೈವೇದ್ಯನೂ ಎಲ್ಲ ಸಿಹಿನೂ ಇರ್ತದೆ, ಇದು ಇರ್ತದೆ.
ಹ್ಮ್.